ನನಗೆ ನೀವೇನಾದ್ರು ಮೋಟಿವೇಶನ್ ಮಾತುಗಳು ಹೇಳ್ಬೇಕು ಅಂತ ಹೇಳಿದ್ರು. ಇಲ್ಲಿ ಅದ್ಭುತವಂತ ಸಾಧಕರಿದ್ದಾರೆ. ನಿಮ್ಮ ಪ್ರತಾಪ್ ಸಿಂಹ ಅವ್ರು ಬಂದಿದ್ದಾರೆ. ಅವ್ರು ಸಿಕ್ಕದಾಗಲ್ಲ ಅವ್ರು, sir thank you so much, ಬಹಳ ಖುಷಿ ಆಗುತ್ತೆ ನಿಮ್ಮನ್ನ ಭೇಟಿಯಾಗಿದ್ದು. ಮತ್ತೆ ಇವ್ರನ್ನ ನೋಡಿದಾಗ ಏನ್ ಮೋಟಿವೇಶನ್ ಸರ್ ನೋಡಿ, ಆ ಹುಡುಗಿದಾಳಲ್ಲ ಅಲ್ಲಿ, ಮೇಡಮ್ ಸ್ವಲ್ಪ ಎದ್ದೇಳ್ಬೇಕು ನೀವು. ನೋಡಿ, ನಾನೇನ್ ಮೋಟಿವೇಶನ್ ಭಾಷಣ ಮಾಡೋದು, ಓಡಾಡೋ motivationalspeech ರೀ ಅದು. ಅವ್ರಿಗಿಂತ ಏನ್ ಬೇಕು? ಸ್ವಲ್ಪ ಮುಂದೆ ಬನ್ನಿ ಮಾ, let me pay my respects to you. ನೋಡಿ, can you come with me till there?
Yes.
Yes. ನಾನೇನ್ motivationalspeech ಮಾಡೋದು ನೋಡಿ ಇಲ್ಲಿ. ಇವ್ರು ಮಾಡಿರೋ ಸಾಧನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನಾವು ಕೊರಗ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೀವಿ. ಇವ್ರು ಮಾಡಿರೋ ಸಾಧನೆ ನೋಡಿ, ಇವ್ರ ಮುಂದೆ ನಾವೆಲ್ಲ ಸಣ್ಣವರಾಗ್ಬಿಡ್ತೀವಿ. ನಿಮ್ಮ ಅಕ್ಕಪಕ್ಕನೇ ಇರ್ತಾರೆ ಇಂಥ ಮಾದರಿಗಳು. ನಾವು ವೀಕೆಂಡ್ ವಿತ್ ramesh ಸಾಧಕರೆಲ್ಲ ತೋರಿಸ್ತೀವಲ್ಲ, ಆತರ 100 ಜನ ನಿಮ್ಮ ಹಳ್ಳಿಯಲ್ಲಿ ಇರ್ತಾರ್ರಿ. ನೀವು ಸ್ವಲ್ಪ ನೋಡ್ಬೇಕಷ್ಟೇ. Thank you ಮಾ, ಬಹಳ ಖುಷಿ ಆಯ್ತು ನಿಮ್ ಭೇಟಿಯಾಗಿ. Thank you so much, thank you so much. Golconda ಮೈನ್ದು ಒಂದು ಕಥೆ ಇದೆ. ಗೋಲ್ಕೊಂಡ ಮೈನ್ ಅಂದ್ರೆ ಅಲ್ಲಿರುವಂತಹ ವಜ್ರಗಳು ಬೇರೆ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ ಅಂತ ಒಬ್ಬನು ಸುದ್ದಿ ಸಿಕ್ಬಿಡ್ತು. ಈ ಮೈನ್ ಎಲ್ಲಿದೆ ಅಂತ ಗೊತ್ತಿಲ್ಲ ಅವನಿಗೆ, ಎಲ್ಲೋ ಇದೆ, ಅಕ್ಕಪಕ್ಕ ಇದೆ ಅಂತ ಗೊತ್ತಾಯ್ತು ಅವನಿಗೆ. ಸರಿ ಅಂತ ಒಂದು ಮ್ಯಾಪ್ ಸಿಕ್ತು, ಗೋಲ್ಕೊಂಡ ಮೈನ್ ಎಲ್ಲಿದೆ ಅಂತ. ಅದನ್ನ ನೋಡ್ದ, ಅವ್ನು ಇರೋ ಬರೋ ಕೆಲಸ ಎಲ್ಲ ಬಿಟ್ಟ, ಅವನ ಹತ್ರ ದುಡ್ಡನ್ನು ತಗೊಂಡು ಆ ಮೈನನ್ನ ಹುಡ್ಕೊಂಡು ಹೋದ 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 ಹೋದ. 20 ವರ್ಷ ಹುಡುಕಿದಾನೆ, ಅವನು ಸಿಕ್ಲೇ ಇಲ್ಲ. ಇರೋ ಬರೋ ಕಾಸೆಲ್ಲ ಒಟ್ಟೋಯ್ತು, ಆರೋಗ್ಯ ಒಟ್ಟೋಯ್ತು. ಕೊನೆಗೆ ಸುಸ್ತಾಗಿ ಮನೆಗ್ ಬಂದ. ಮನೆ ಬಂದ್ ಕಲ್ ಮೇಲ್ ಕೂತ. ನೋಡಿದ್ರೆ ಎದುರುಗಡೆ ಅದೇನೋ ಮಿನು ಮಿನು ಮಿನ ಅಂತಿತ್ತು. ಏನದು ಅಂತ ಅಗದ್ ನೋಡಿದ್ರೆ ಅವನ್ ಮನೆ ಕೆಳಗೆ ಇತ್ತಂತೆ ಗೋಲ್ಕೊಂಡ ಮೈನ್. ಅವನು ಪ್ರಪಂಚ ಎಲ್ಲ ಸುತ್ತಿದ್ದಾನೆ 20 ವರ್ಷ. ಅದು ಗೋಲ್ಕೊಂಡ ಮೈನ್ ಕತೆ. ಹಾಗಾಗಿ ನೀವ್ ಏನೇನೋ ಅನ್ಕೊಳ್ತೀರಿ, ಅಲ್ಲಿದೆ ಅವ್ನ್ ಗ್ರೇಟ್ ಇವನ್ ಗ್ರೇಟ್, ಯಾರು ಇಲ್ಲ ಸರ್, ನಿಮ್ ಮನೆಯಲ್ಲೇ ಇರ್ತಾರೆ ಸರ್. ನಿಮ್ಮ ಅಪ್ಪನಿಗಿಂತ ಗ್ರೇಟ್ ವ್ಯಕ್ತಿ, ನಿಮ್ಮ ಗಂಡನಿಗಿಂತ ಗ್ರೇಟ್ ವ್ಯಕ್ತಿ, ನಿಮ್ ಹೆಂಡತಿಗಿಂತ ಒಂದು ಗ್ರೇಟ್ ವ್ಯಕ್ತಿ ಹೊರಗಡೆ ಇಲ್ಲ. ಗೋಲ್ಕೊಂಡ ಮೈನ್ ನಿಮ್ ಮನೆಯಲ್ಲಿದೆ. ದಯವಿಟ್ಟು ಅದನ್ನ ಮೊದಲು ಅಪ್ರಿಶಿಯೇಟ್ ಮಾಡಿ. ಹೊರಗಡೆ ಇರೋಲ್ಲ ಆಮೇಲೆ ಮಾಡೋಣ. ಹೊರಗಡೆ ಇರೋರು ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ಸ್ನೇಹಿತ, ಅದಕ್ಕಿಂತ ಒಂದು ಗ್ರೇಟ್ ವ್ಯಕ್ತಿ ಹೊರಗಡೆ ನ್ಯೂಸ್ ಪೇಪರ್ ಎಲ್ಲ ಸಿಗೋದಿಲ್ಲ. ಹಾಗ ಅವರು ಮೊದಲು ಮರ್ಯಾದೆ ಕೊಡಿ. ನಾನು ಒಂದ್ ಕತೆ ಎಲ್ಲಾ ಕಡೆ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಒಬ್ಬ ಫುಟ್ಪಾತ್ ಅಲ್ಲಿ ನಡ್ಕೊಂಡು ಹೋಗ್ತಿದ್ದ. ಎದುರುಗಡೆ ನೋಡ್ತಾನೆ, ಇಬ್ರು ಕೆಲಸ ಮಾಡ್ತಿದ್ದಾರೆ. ಒಬ್ಬ ಗುಂಡಿ ಅಗಿತಾನೆ, ಇನ್ನೊಬ್ಬ ಆ ಮಣ್ಣನ್ನು ಮತ್ತೆ ಗುಂಡಿಯಲ್ಲಿ ಹಾಕಿ ಮುಚ್ತಾನೆ. ಮತ್ತೆ 10 ಅಡಿ ನಡೀತಾರೆ, ಇವನ್ ಗುಂಡಿ ಅಗಿತಾನೆ, ಆ ಮಣ್ಣನ್ನ ಹಾಕಿ ಅವ್ನು ಮುಚ್ತಾನೆ. 3-4 ಸಲ ಆಯ್ತು. ಇವನು ತಲೆ ಕೆಟ್ಟೋಯ್ತು. ಈ ಕಡೆ ನೋಡ್ತಾ ಇದ್ದಲ್ಲ, ಏ ಏನ್ರಯ್ಯ ಮಾಡ್ತಿದ್ರಾ ಅಂದ್ರು. ಅವ್ರು ಹೇಳ್ದಂತೆ, ಗುರುವೇ ನಾವು 3 ಜನ ಕೆಲ್ಸಗಾರರು, ಒಬ್ಬ ಗುಂಡಿ ಅಗಿಬೇಕು, ಎರಡನೇವನು ಮಾವಿನ ಬೀಜ ಹಾಕ್ಬೇಕು, ಮೂರನೇವನು ಮತ್ತೆ ಮಣ್ಣು ಹಾಕ್ಬೇಕು. ಇವತ್ತು ಎರಡನೇವನು ಕೆಲ್ಸಕ್ ಬಂದಿಲ್ಲ, ಆದ್ರೆ ನಾವು ನಮ್ ಕೆಲ್ಸ ಮಾಡ್ತಾ ಇದೀವಿ ಅಂದಂತೆ. ಇದ್ರಲ್ಲಿ ಏನಾರು ಅರ್ಥ ಇದೆಯಾ?
ನೀವು ಒಂದು ಮಾವಿನ ಮರ ಬೆಳೆಸ್ಬೇಕು ಅಂದ್ರೆ ಆ ಬೀಜಾನೇ ಇಲ್ಲದೆ ಬರೀ ಗುಂಡಿ ಅಗದು ಗುಂಡಿ ಮುಚ್ಚಿ, ಗುಂಡಿ ಅಗದು ಗುಂಡಿ ಮುಚ್ಚಿ, ಏನಾರು ಅರ್ಥ ಇದೆಯಾ? ಅದನ್ನೇ ಹೇಳ್ತೀವಿ, ಒಂದು ಕೆಲಸವನ್ನ ಯಾಕೆ ಮಾಡ್ತಾ ಇದೀವಿ ಅಂತ ಮೊದ್ಲು ಯೋಚನೆ ಮಾಡ್ಬೇಕು. ಸುಮ್ ಸುಮ್ನೆ ಕೆಲಸ ಮಾಡೋದಲ್ಲ, ಯಾರೋ ಹೇಳಿದ್ರು ಅದಕ್ಕೋಸ್ಕರ ಕೆಲಸ ಮಾಡೋದಲ್ಲ. ಈ ಕೆಲಸವನ್ನ ಯಾಕೆ ಮಾಡ್ತಾ ಇದೀವಿ, ಇದರ ಒಳ ಅರ್ಥ ಏನು ಅನ್ನೋದನ್ನ ಮೊದ್ಲು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಯಾಕೆ ಈ ಕೆಲಸಗಳು ಮಾಡ್ತೀವಿ? ನಾನು ಯಾಕೆ ಯಾಕೆ ಮಾಡ್ತೀನಿ, ಡೈರೆಕ್ಟ್ ಮಾಡ್ತೀನಿ, ನೀವ್ ಯಾಕೆ ಅದು ಕೆಲ್ಸಕ್ಕೆ ಹೋಗ್ತೀರಾ, ಇವ್ರು ಯಾಕೆ ರಾಜಕಾರಣ ಮಾಡ್ತಾರೆ, ಇದನ್ನೆಲ್ಲ ನೀವು ನೋಡಿದ್ರೆ ಓಕೆ, ಇದರಿಂದ ಇದು, ಅದಾದ್ಮೇಲೆ ಅದು ಸಿಗುತ್ತೆ, ಅದಾದ್ಮೇಲೆ ಅದು ಸಿಗುತ್ತೆ. ಕೊನೆಗೆ ಯಾಕೆ ಒದ್ದಾಡ್ತೀವಿ ನಾವೆಲ್ಲ ಅಂದ್ರೆ ಖುಷಿ ಬೇಕು ನಮ್ಮೆಲ್ರಿಗೂ, ನಾವೆಲ್ಲರೂ ಹ್ಯಾಪಿ ಆಗಿರ್ಬೇಕು. ಸೊ ಕೊನೆಗೆ ಆ ಮಾವಿನ ಬೀಜ ನಾ ಹೇಳಿದ್ನಲ್ಲ, ಅದು ನಾವೆಲ್ಲರೂ ಖುಷಿಯಾಗಿರ್ಬೇಕು ಅಂತ ಹಂಬಲಿಸ್ತಾ ಇದೀವಿ, ಆಸೆ ಪಡ್ತಾ ಇದೀವಿ ಅಷ್ಟೇ. ಆ ಖುಷಿ ಎಲ್ ಸಿಗುತ್ತೋ ಅದನ್ನ ಹಿಡ್ಕೊಂಡ್ಬಿಡ್ಬೇಕು. ಆ ಖುಷಿನೇ ಇಲ್ದೆ ಬೇರೆ ಎಲ್ಲ ಮಾಡಿದ್ರು ವೇಸ್ಟ್ ರೀ. ನಿಮ್ಗೆ ಎಷ್ಟೇ ಕಿರೀಟಗಳು ಸಿಕ್ಕಿದ್ರು, ಎಷ್ಟೇ ದುಡ್ಡು ಸಿಕ್ಕಿದ್ರು, ಖುಷಿನೇ ಇಲ್ಲ ಅಂದ್ರೆ ಆ ಗುಂಡಿ ಅಗದು ಗುಂಡಿ ಮುಚ್ಚದ್ನಲ್ಲ, ಆ ಕತೆ ಆಗೋಗುತ್ತೆ. ಸೊ ಆ ಖುಷಿ ಎಲ್ಲಿ ಸಿಗುತ್ತೆ? ಹ್ಯಾಪಿನೆಸ್ ನ ಗುಟ್ಟೇನು ಅಂತ ಸೈಂಟಿಸ್ಟ್ ಎಲ್ಲ ರಿಸರ್ಚ್ ಮಾಡಿದ್ದಾರೆ ಪ್ರಪಂಚ ಅಂತ. ಇದು ಸೈಂಟಿಫಿಕ್ ಪ್ರಿನ್ಸಿಪಲ್, ನಾನು ಹೇಳ್ತಿರೋದಲ್ಲ, ಅವ್ರು ಹೇಳ್ತಿರೋದು 5 ವಿಷಯಗಳು. ಈ 5 ವಿಷಯಗಳಿಂದ ನಿಮಗೆ ಖಂಡಿತವಾಗ್ಲೂ ಖುಷಿ ಸಿಗುತ್ತೆ. ಮೊದಲನೇದು ಯಾವುದು? ಅರ್ಥಪೂರ್ಣವಾದ ಕೆಲಸ. ಬರೀ ಕೆಲಸ ಅಲ್ಲ, ಸುಮ್ನೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋದೆ, ಸಂಜೆ ಬಂದೆ, ಸಂಬಳ ತಗೊಂಡೆ, ಅದಲ್ಲ. ಅರ್ಥಪೂರ್ಣವಾದ ಕೆಲಸ. ನಿಮ್ ಹೆಂಡತಿ ಅಡಿಗೆ ಮಾಡ್ತಾಳಂದ್ರೆ ಅವ್ರಿಗೆ ಯಾವಾಗ ಖುಷಿ ಆಗುತ್ತೆ ಅಂದ್ರೆ ನೀವು ಮೆಚ್ಚಬೇಕು, ಏ ಏನ್ ಉಪ್ಪಿಟ್ಟು ಕಣೆ, ಸೂಪರ್ ಕಣೆ ಅಂತ. ಆಗ ಆ ಕೆಲಸ ಅರ್ಥಪೂರ್ಣ ಅಂತ ಅವ್ರಿಗೆ ಅನ್ಸುತ್ತೆ, ಇಲ್ಲಾಂದ್ರೆ ಬರೀ ಅದು ಕೆಲಸ ಆಗ್ಬಿಡುತ್ತೆ. ಅದೇ ತರನೇ ನಿಮ್ ಗಂಡ ಸುಸ್ತಾಗಿ ಮನೆಗೆ ಬಂದಾಗ ನೀವು ಒಂದು ಒಳ್ಳೆ ಮೆಚ್ಚಿನ ಮಾತು ಹೇಳಿದ್ರೆ ಅವ್ರ ಕೆಲಸ ಅರ್ಥ ಇದೆ ಅಂತ ಅನ್ಸುತ್ತೆ. ಅದೇ ತರ ಕೆಲಸದ ಜಾಗದಲ್ಲಿ ಆ ಕೆಲಸ ಅರ್ಥಪೂರ್ಣವಾಗ್ಬೇಕು. ಅದನ್ನ ಹೇಗ್ ಅರ್ಥಪೂರ್ಣವಾಗಿ ಮಾಡಿಸ್ತೀರಾ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು ಖುಷಿಯ ಸೀಕ್ರೆಟ್, ಒಳ್ಳೆ ನಿದ್ದೆ ಸರ್. ದಯವಿಟ್ಟು ಇವತ್ತಿನ ಯಂಗ್ಸ್ಟರ್ಸ್ ಮಿಸ್ ಮಾಡ್ತಿರೋದು ಅದನ್ನೇ. ರಾತ್ರಿ ಎಲ್ಲ ಮೊಬೈಲ್ ಅಲ್ಲಿ ಅದೇನೋ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಂತ ನಿದ್ದೆನ ಕೆಡಿಸ್ಕೊಳ್ತಾ ಇದ್ರಿ. ದಯವಿಟ್ಟು ಚೆನ್ನಾಗಿ ನಿದ್ದೆ ಮಾಡಿ, ಖುಷಿಯ ಸೀಕ್ರೆಟ್ ಇರೋದು ಅಲ್ಲಿ. ಮೂರನೇದು ಹೇಳೋದು ಸೈಂಟಿಸ್ಟು, ವ್ಯಾಯಾಮ, ಎಕ್ಸಸೈಸ್. ಯಾವ್ದಾದ್ರು ರೀತಿಯ ವ್ಯಾಯಾಮ, ವಾಕಿಂಗ್ ಮಾಡ್ತಿರೋ, ಯೋಗ ಮಾಡ್ತಿರೋ, ಜಿಮ್ ಹೋಗ್ತಿರೋ, ಏನೋ ಒಂದ್ ಮಾಡಿ, ಯಾವ್ದಾದ್ರು ರೀತಿಯ ವ್ಯಾಯಾಮವನ್ನ ನಿಮ್ಮ ದಿನಚರಿಯಲ್ಲಿ ನೀವು ಮಾಡ್ಕೋಬೇಕು. ನಾಲ್ಕನೇದು ಸಂಬಂಧಗಳು. ಇದೇ ಬಹಳ ಬಹಳ ಮುಖ್ಯ. ಪ್ರಪಂಚದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳಿಗೂ ಮೂಲ ಕಾರಣ ಸಂಬಂಧಗಳ ಸಮಸ್ಯೆ. ನೀವು ನಿಮ್ಮ ಆಫೀಸಲ್ಲಿ ಖುಷಿಯಾಗಿಲ್ಲ ಅಂದ್ರೆ ಬೇರೆ ನಿಮ್ ಕೆಲಸ ಅಲ್ಲ, ನಿಮ್ಮ ಮತ್ತು ಬಾಸ್ನ ಮಧ್ಯೆ ಸಂಬಂಧದಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಅವ್ರು ನಿಮ್ಗೆ ಪ್ರಮೋಷನ್ ಕೊಡ್ತಾ ಇಲ್ಲ, ಅದಕ್ಕೆ ಅವ್ರು ನಿಮ್ ಸ್ಯಾಲರಿನ ಹೆಚ್ಚು ಮಾಡ್ತಾ ಇಲ್ಲ, ಅದು ಸಂಬಂಧದ ಪ್ರಾಬ್ಲಮ್. ಮನೆಯಲ್ಲಿ ನಿಮ್ಗೆ ಸಮಸ್ಯೆ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಗಂಡ ಹೆಂಡತಿ ಮಧ್ಯೆನೋ ಅಪ್ಪ ಮಗನ ಮಧ್ಯೆನೋ ಸಂಬಂಧದಲ್ಲಿ ಪ್ರಾಬ್ಲಮ್ ಇದೆ. ಆ ಸಂಬಂಧದ ಪ್ರಾಬ್ಲಮ್ ಅನ್ನ ನೀವು ಸರಿ ಮಾಡ್ಬಿಟ್ರೆ ನಿಮ್ ಜೀವನಾನೇ ಸರಿಯಾಗ್ಬಿಡುತ್ತೆ, ನಿಮ್ಮ ಬೇರೆ ಸಮಸ್ಯೆಗಳು ಸರಿಯಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಈ ತರ ವಿಷಯಗಳು ಖುಷಿಗೆ ಕಾರಣ ಅಂತ ಕಂಡುಹಿಡಿದಿದ್ದಾರೆ. ಇದರ ಜೊತೆ ನನಗೆ ಅನ್ಸುತ್ತೆ ಇವತ್ತು ಈ ಖಾಲಿ ಬುಕ್ ಕೊಟ್ಟಿದ್ದಾರೆ.
ಎಲ್ಲ ಮಕ್ಕಳು ಖಾಲಿ ಬುಕ್ ಕೊಟ್ಟಿದ್ದಾರೆ. ಎಂತ ಅದ್ಭುತ ರೀ ಇದು! ಖಾಲಿ ಬುಕ್, ಒಂದು ಅಕ್ಷರ ಇಲ್ಲ, ಒಂದು ಪದ ಇದೆ ಅಲ್ಲಲ್ಲಿ. ಅದ್ರಲ್ಲಿ ನಾಳೆ ಯಾವನೊಬ್ಬ ಕವನ ಬರೀತಾನೆ, ಯಾವನೊಬ್ಬ ನಾವೆಲ್ ಬರಿಬೋದು, ಒಂದು ಪಾಠ ಬರಿಬೋದು. ಕೊನೆಗೆ ಬುಕ್ ಏನಾಗುತ್ತೆ ಅನ್ನೋದು ಆ ವಿದ್ಯಾರ್ಥಿಯ ಕೈಯಲ್ಲಿದೆ. ಮಹಾಭಾರತ ಇಷ್ಟು ದೊಡ್ಡ ಬುಕ್ಕು ವ್ಯಾಸ ಬರೆದಾಗ ಖಾಲಿ ಬುಕ್ ಸರ್ ಅದು. ಮೊದಲನೇ ಅಕ್ಷರವನ್ನ ಬರೆಯಕ್ ಶುರು ಮಾಡೋದು ವ್ಯಾಸರು, ಬರೀತಾ ಹೋದ್ರು ಕೊನೆಗೆ ಮಹಾಭಾರತ ಆಯ್ತದು. ಆತರ ನಿಮ್ಮ ಜೀವನವನ್ನ ನೀವು ಮಹಾಗ್ರಂಥವಾಗಿ ಮಾಡ್ಬೇಕು. ಇದು ಬರೀ ಸಾಧಾರಣ ಪ್ಯಾಂಪ್ಲೆಟ್ ಆಗ್ಬಾರ್ದು ನಿಮ್ ಜೀವನ, ಅದೊಂದು ಮಹಾಭಾರತ ಆಗ್ಬೇಕು, ಒಂದು ರಾಮಾಯಣ ಆಗ್ಬೇಕು ಅಂದ್ರೆ ಅದು ನಿಮ್ ಕೈಯಲ್ಲಿದೆ. ನೀವು ಆ ಖಾಲಿ ಬುಕ್ ಅನ್ನ ಮಹಾಗ್ರಂಥ ಹೇಗ್ ಮಾಡ್ತೀರಾ? ಮಹಾಗ್ರಂಥಗಳು ಹೇಗಾಗುತ್ತೆ ಅಥವಾ ಒಂದು ಬುಕ್ ಹೇಗಾಗುತ್ತೆ? ಎಲ್ಲ ಪೇಜು ಚೆನ್ನಾಗಿರುತ್ತೆ. ಒಂದು ಪೇಜ್ ಚೆನ್ನಾಗಿರ್ಬೋದು, ಏನ್ ಮಾಡ್ಬೇಕು? ಅದ್ರಲ್ಲಿರುವ ಪ್ರತಿಯೊಂದು ಪ್ಯಾರಾಗ್ರಾಫು ಚೆನ್ನಾಗಿರ್ಬೇಕು. ಆ ಪ್ರತಿಯೊಂದು ಪ್ಯಾರಾಗ್ರಾಫ್ ಚೆನ್ನಾಗಿರ್ಬೇಕು ಇರ್ಬೇಕು, ಒಂದೊಂದು ವಾಕ್ಯನೂ ಚೆನ್ನಾಗಿರ್ಬೇಕು. ಒಂದೊಂದು ವಾಕ್ಯ ಚೆನ್ನಾಗಿರ್ಬೇಕು ಅಂದ್ರೆ ಒಂದೊಂದು ಪದಾನು ಚೆನ್ನಾಗಿರ್ಬೇಕು ಅಷ್ಟೇ. ಒಂದೊಂದು ಪದ ಜೋಡಿಸ್ಕೊಂಡು ಹೋದ್ರೆ ಮಹಾಗ್ರಂಥ ಆಗುತ್ತಲ್ಲ, ಅದೇ ತರ ನಿಮ್ಮ ಮೂಲಭೂತ ವಿಷಯ ಒಂದು ಮಹಾಗ್ರಂಥಕ್ಕೆ ಪದ ಹೇಗ್ ಮುಖ್ಯನೋ, ನಿಮ್ಮ ಜೀವನಕ್ಕೆ ಬೇಸ್ ಒಂದೇ ಒಂದು ವಿಷಯ, ಅದನ್ನ ನೀವು ಸರಿ ಮಾಡಿ ಇಡೀ ಜೀವನ ಸರಿಯಾಗ್ಬಿಡುತ್ತೆ. ಆ ಬೇಸ್ ಯಾವ್ದು ಗೊತ್ತಾ? ನೀವು ಯೋಚನೆ ಮಾಡೋ ರೀತಿ, ನಿಮ್ಮ ಯೋಚನೆನೇ ನಿಮ್ಮ ಲೈಫ್ನ ಮಹಾಗ್ರಂಥಕ್ಕೆ ಕಾರಣ ಆಗುತ್ತೆ. ನನ್ನಿಂದ ಆಗುತ್ತೆ ಅನ್ನೋ ಯೋಚನೆ ನಿಮ್ ತಲೆಯಲ್ಲಿದ್ರೆ ನಿಮ್ಮ ಜೀವನ ಅಮೋಘವಾಗುತ್ತೆ. ನನ್ನಿಂದ ಆಗಲ್ಲ, ನಾನ್ ವೇಸ್ಟ್ ಮಾಡಿ ಅಂತ ನಿಮ್ಮ ನೀವೇ ಅನುಮಾನ ಪಟ್ರೆ ನಿಮ್ಮ ಗ್ರಂಥ ಕಳಪೆ ಗ್ರಂಥ ಆಗುತ್ತೆ. ಸೊ ಬೇಸಿಕಲಿ ಅಷ್ಟೇ ಇದು. ನಿಮ್ಮ ಯೋಚನೆಗಳು ಶ್ರೇಷ್ಠವಾಗಿರ್ಲಿ, ಅಮೋಘವಾಗಿರ್ಲಿ. ನಿಮ್ಮ ಯೋಚನೆಗಳು ನಿಮ್ಮ ತಲೆಯಲ್ಲಿ ನಿಮ್ಮ ಬಗ್ಗೆನೆ ದಯವಿಟ್ಟು ಕೀಳಾಗಿ ಯೋಚನೆ ಮಾಡಬೇಡಿ. ನಿಮ್ಮ ಬಗ್ಗೆ ಒಂದು ಒಳ್ಳೆ ಯೋಚನೆ ಇರಲಿ. ಎಲ್ಲಾ ಹಿತವಾದ ವಿಷಯಗಳು, ಎಲ್ಲಾ ಸುಂದರವಾದ ವಿಷಯಗಳು, ಜೀವನದ ಎಲ್ಲಾ ವಿಷಯಗಳು ನನಗೆ ಅರ್ಹತೆ ಇದೆ ಅನ್ನೋದು ನೀವು ನಂಬೇಕು ಸರ್. ನೀವು ನಂಬದೇ ಇದ್ರೆ ಜಗತ್ತು ನಂಬಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮನ್ನ ನೀವು ನಂಬಿ, ನಿಮ್ಮನ್ನ ನೀವು ನಂಬಿ, ನಿಮ್ಮ ನಂಬಿ ಶ್ರಮ ಪಡಿ, ನಿಮ್ಮ ಸ್ಕಿಲ್ಸ್ ಅನ್ನ ಡೆವಲಪ್ ಮಾಡ್ಕೊಳ್ಳಿ. ಮೂರೇ ಮೂರು ವಿಷಯಗಳು ಬೇಕಾಗಿರೋದು. ಒಂದು, ನಿಮ್ಮ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಆಗಿರ್ಬೇಕು ಸರ್. ನೀವು ಯಾವ ಕೆಲಸ ಆದ್ರೂ ಪರವಾಗಿಲ್ಲ, ಅಡಿಗೆ ಮಾಡ್ತೀರಾ, ನಿಮ್ ತರ ನಿಮ್ ಫ್ಯಾಮಿಲಿಯಲ್ಲಿ ಯಾರು ಅಡಿಗೆ ಮಾಡಲ್ಲ. ನಿಮ್ ನಾದ್ಲಿ, ನಿಮ್ಮ ಅಕ್ಕ, ನಿಮ್ಮ ಅತ್ತೆ ಯಾರು ನಿಮ್ ತರ ಅಡಿಗೆ ಮಾಡಲ್ಲ ಅಂತ ಹೆಸರು ತಗೋಬೇಕು ನೀವು. ಆ ತರ ನಿಮ್ಮ ಕೆಲಸದಲ್ಲಿ ನಂಬರ್ 1 ಆಗಿ. ನಂಬರ್ 2, ನಂಬಿಕೆಗೆ ಅರ್ಹರಾಗಿ. ಇದೇ ಬಹಳ ಮುಖ್ಯ. 9 ಗಂಟೆಗೆ ಬರ್ತೀವಿ ಅಂದ್ರೆ 9 ಗಂಟೆಗೆ ಬರ್ತಾನಪ್ಪ ಅವನು, 10 ರೂಪಾಯಿ ಸಾಲ ತಗೊಂಡ್ರೆ ವಾಪಸ್ ಕೊಡ್ತಾನಪ್ಪ ಅವನು, ಹೇಳಿದ್ರೆ ಮಾಡ್ತಾನಪ್ಪ ಅವನು ಅನ್ನೋ ನಂಬಿಕೆನ ಗಳಿಸ್ಬೇಕು ನೀವು. ನಂಬಿಕೆ ಗಳಿಸಿದಷ್ಟು ಬಾಗಿಲುಗಳು ತೆಗಿತಾ ಹೋಗುತ್ತೆ. ನಿಮ್ಗೆ ಗೊತ್ತಿಲ್ಲದೆ ನೀವು ಎತ್ತರಕ್ಕೆ ಹಾರ್ತಾ ಇರ್ತೀರಾ. ನಂಬಿಕೆನ ಕಳ್ಕೊಂಡ್ಬಿಟ್ರೆ ಯಾವ್ದಾ ಒಂದ್ ಕಾರಣಕ್ಕೆ, ಅಯ್ಯೋ ಫೋನ್ ಮಾಡಿದ್ರೆ ವಾಪಸ್ಸೇ ಫೋನ್ ಮಾಡಲ್ಲ ಗುರು ಅವನು, ಹೋಯ್ತು.
ಒಂದ್ ಸ್ಟೆಪ್ ಕೆಳಗಿಳಿದ್ರಿ ನೀವು, ಹಂಗೆ ಒಂದೊಂದ್ ಸ್ಟೆಪ್ ಜಾರ್ಕೊಂಡು ಹೋಗ್ತಿರ್ತೀರಾ ನೀವು. ಆಗ ಎಷ್ಟು ನಂಬಿಕೆಯನ್ನ ಗಳಿಸ್ತಿರೋ ಅಷ್ಟು ಹಾರ್ತೀರಿ ನೀವು. ಮೊದಲನೇದು ನಿಮ್ಮ ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿ, ಎರಡು ನಂಬಿಕೆಯನ್ನ ಗಳಿಸಿ, ಮೂರನೇದು ನಿಮಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಕಾಳಜಿ ಕೊಡಿ. ನಿಮ್ಗೆ ಸಂಬಂಧ ಇಲ್ಲದೆ ಇರೋ ವಿಷಯಗಳು, ನಿಮ್ಗೆ ಪಾಲಿಟಿಕ್ಸ್ ಇಷ್ಟ ಇಲ್ವಾ, ಕ್ರಿಕೆಟ್ ಇಷ್ಟ ಇಲ್ವಾ, ಅದನ್ನ ನೋಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವಿಷಯಗಳು, ನೀವು ಮಾಡ್ತಿರುವಂತ ಕೆಲಸಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಕಾಳಜಿ ವಹಿಸಿ. ಈ ಮೂರೇ ವಿಷಯಗಳು ಇಟ್ಕೊಳ್ಳಿ, ಹಾರ್ತೀರಿ ನೀವು. ಎರಡೇ ಎರಡು ನಿಮಗಿರುವಂತ ಸೂಪರ್ ಪವರ್, ಒಂದು ನಿಮ್ಮ ಥಾಟ್, ಇನ್ನೊಂದು ನೀವು ಸಮಯವನ್ನ ಹೇಗೆ ಉಪಯೋಗಿಸ್ತೀರಾ ಅಂತ. ಒಬ್ಬ ಹುಡುಗ ಬಂದ, ಸರ್ ನಾನ್ ನಿಮ್ ತರ ಆಗ್ಬೇಕು ಸರ್ ಅಂದ. ಅಂದ್ರೆ ಏನಪ್ಪಾ ಅಂದೆ. ಅಲ್ಲ ಸರ್, ನಾನು ಸ್ವಲ್ಪ ದುಡ್ಡು ಮಾಡ್ಬೇಕು ಸರ್ ಅಂದ. ನಾಳೆ ಬೆಳಗ್ ಬಾ, ನಮ್ಮ ಮನೇಲಿ ಒಂದು ಗಿಫ್ಟ್ ಇದೆ ಕೊಡ್ತೀನಿ ಅಂದೆ. ಬೆಳಗ್ ಬಂದ, ಒಂದು ವಾಚ್ ಇತ್ತು, ಆ ವಾಚ್ ಕೊಟ್ಟೆ. ಏನ್ ಸರ್ ಇದು ಅಂದ. ಇದೇಪಾ ದುಡ್ಡು ಪ್ರಿಂಟ್ ಮಾಡೋ ಮಿಷಿನ್, ಈ ಮಿಷಿನ್ ಅಲ್ಲಿ 5 ನಿಮಿಷಕ್ಕೆ ನೀನ್ 10 ರೂಪಾಯಿ ಪ್ರಿಂಟ್ ಮಾಡ್ಬೋದು, 5 ನಿಮಿಷಕ್ಕೆ 100 ರೂಪಾಯಿ ಪ್ರಿಂಟ್ ಮಾಡ್ಬೋದು, 5 ನಿಮಿಷಕ್ಕೆ 1000 ರೂಪಾಯಿ ಪ್ರಿಂಟ್ ಮಾಡ್ಬೋದು, 5 ನಿಮಿಷಕ್ಕೆ 10,000 ರೂಪಾಯಿ ಪ್ರಿಂಟ್ ಮಾಡ್ಬೋದು. ನೀನ 5 ನಿಮಿಷವನ್ನ ಹೇಗೆ ಉಪಯೋಗಿಸ್ತೀಯೋ ಅದರ ಮೇಲೆ ಆ ದುಡ್ಡು ನಿನ್ ಜೋಬಿಗೆ ಬರುತ್ತೆ ಅಂತ ಹೇಳಿ ಕೊಟ್ಟೆ. ಇದಕ್ಕಿಂತ ಒಂದು ದೊಡ್ಡ ದುಡ್ಡನ್ನ ಪ್ರಿಂಟ್ ಮಾಡೋ ಮಿಷನ್ ಇಲ್ಲ. ಹಾಗಾಗಿ ನಿಮ್ಮ ಸಮಯವನ್ನ ದಯವಿಟ್ಟು, ಅಮೂಲ್ಯವಾದದ್ದು ಅಂದ್ರೆ ಸಮಯ. ಪ್ರಪಂಚದಲ್ಲಿರುವಂತಹ ಸಾಧಕರು ಎಲ್ರಿಗೂ ಅಷ್ಟೇ ದೇವರು ಕೊಟ್ಟಿರೋದು 24 ಗಂಟೆ. ಇವರು ವೀರೇಂದ್ರ ಹೆಗ್ಗಡೆ ಅವರು ಅಂದ್ಬಿಟ್ಟು ಅವ್ರು 48 ಗಂಟೆ ದೇವ್ರು ಕೊಟ್ಟಿಲ್ಲ, ಅವ್ರಿಗೂ ಇರೋದು 24 ಗಂಟೆನೆ. ಆ 24 ಗಂಟೆಲಿ ಇಂಥ ಮಹಾನ್ ಸಾಧನೆಯನ್ನು ಅವ್ರು ಮಾಡಿದ್ದಾರೆ. ಹಾಗಾಗಿ ಪ್ಲೀಸ್ ನಿಮ್ಮ ಯೋಚನೆಗಳು, ನೀವು ಸಮಯವನ್ನ ಹೇಗೆ ಉಪಯೋಗಿಸ್ತೀರಾ ಅನ್ನೋದೇ ನಿಮ್ಮ ಎರಡು ಮಂತ್ರಗಳಾಗುತ್ತೆ. ಈ ಎರಡರ ಕಡೆ ಗಮನ ಕೊಡಿ. ನಿಮ್ಮನ್ನೆಲ್ಲ ಭೇಟಿ ಮಾಡಿ ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಧನ್ಯವಾದಗಳು, ಧನ್ಯವಾದಗಳು.